ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ ಅವರ ಅಪ್ಪನ ಸಮಾಧಿಯಲ್ಲಿ ಬಂದಿದ್ದಾಳೆ ಕಾವೇರಿ. ಅವರ ಅಪ್ಪನ ಹತ್ರ ನಿಂತ್ಕೊಂಡು, ಅಪ್ಪ ನಿನ್ನ ಥರನೇ ಅಗಸ್ತ್ಯ ಸರ್ ಅಪ್ಪನ ಥರನೇ ನೋಡ್ಕೊತಿದ್ದಾರೆ ಅಪ್ಪ ಅಂತ ಬೇಡಿ ಇದು ಮಾಡ್ಕೊಳತ್ತಾಳೆ. ಗಂಡನ ಥರ ಪ್ರೀತಿನೂ ಕೊಡ್ತಿದ್ದಾರೆ ಅಮ್ಮ, ಅಪ್ಪ ನನ್ನ ಚೆನ್ನಾಗಿ ನೋಡ್ಕೊತಿದ್ದಾರಪ್ಪ ಅಂತ.
ಮಾವ, ನಿಮ್ಮ ಮಗಳನ್ನು ನಾವು ಚೆನ್ನಾಗಿ ನೋಡ್ಕೊಳ್ತೀನಿ, ನೀವು ಮೇಲಿಂದಲೇ ನನಗೆ ಆಶೀರ್ವದಿಸಿ, ಅವ್ರ ಪ್ರತಿಯೊಂದು ಖುಷಿಯನ್ನು ನೀವು ಕಂಡಾಗ ನನ್ನನ್ನು ಅಳಿಯ ಎಂದು ಒಪ್ಕೊಳ್ಳಿ ಅಂತ ಹೇಳಿ ಅಗಸ್ತ್ಯ ಅವರು ಹೇಳ್ತಾರೆ. ಕೈ ಮುಗಿದು ಮನಸ್ಸಲ್ಲಿ ಬೇಡ್ಕೊಳ್ತಾ ಇರ್ತಾರೆ ಸಮಾಧಿಯ ಎದುರುಗಡೆ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು. ಕೈ ಮುಗಿದ ನಂತರ ಕಾವೇರಿಯವರು ಅಗಸ್ತ್ಯ ಅವ್ರನ್ನ ನೋಡ್ತಾರೆ. ಕಣ್ಣೀರು ಬಂದ ಕಾವೇರಿಯವರು ಕಣ್ಣೀರು ಹರಿಸ್ತಾ ಇದ್ದಾಗ ಅಪ್ಪ ಅಮ್ಮನ ಎದುರುಗಡೆ ಕಣ್ಣೀರು ಹರಿಸ್ಬಾರ್ದು ಅಂತ ಹೇಳ್ತಾರೆ. ಗಂಡು ದಡ್ಡ ಜೀವಕ್ಕೆ ಏನು ಅರ್ಥ ಆಗಬೇಕು, ಬನ್ನಿ ಅವರ ಆಶೀರ್ವಾದ ತೆಗೆದುಕೊಂಡು ಹೋಗೋಣ ಅಂತ ಅಗಸ್ತ್ಯ ಅವರು ಹೇಳ್ತಾರೆ.
ಬೃಂದ ಬೃಂದ ಅವರು ಅಗಸ್ತ್ಯಗೆ ಕಾಲ್ ಮಾಡ್ತಾಳೆ. ಕಾಲ್ ನೆಟ್ವರ್ಕ್ ಇರೋದಿಲ್ಲ. ಆವಾಗ ಬಂದು ಅತ್ತೆ ಅಗಸ್ತ್ಯ ಅವರು ಎಲ್ಲಿ ಹೋಗಿದ್ದಾರೆ ಅಂತ ಕೇಳ್ತಾಳೆ. ಇಲ್ಲ, ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅತ್ತೆ ಜೊತೆ ಅಂತ ಹೇಳ್ತಾರೆ. ಕಾಲ್ ಮಾಡಿದ್ರಾ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿಲ್ವಾ ಅತ್ತೆ ನಿನಗಂತ ಕೇಳ್ತಾಳೆ. ಇಲ್ಲ, ಕಾವೇರಿ ಜೊತೆ ಹೋಗಿ, ಇಲ್ಲ ಕಾವೇರಿ ಶಾ ಸ್ಕೂಲಿಗೆ ಹೋಗಿದ್ದಾಳೆ ಅಂತ ಹೇಳ್ತಾಳೆ ಅತ್ತೆ. ಆವಾಗ ಬೃಂದ ಮತ್ತೆ ಎಷ್ಟೊತ್ತಿಗೆ ಬರ್ತೇನಂತ ಹೇಳೋಗಿದ್ದಾರೆ ಅತ್ತ ಅತ್ತೆ ಅಂತ ಕೇಳ್ತಾಳೆ. ಇಲ್ಲಮ್ಮ ಬರ್ತಾರೆ, ಅದು ಹೋಗಿದ್ದ ಪ್ಲೇಸ್ ಆದರೂ ಗೊತ್ತಾ ಅತ್ತೆ ನಿಮಗೆ ಅಂತ ಕೇಳ್ತಾಳೆ ಬೃಂದ. ಇಲ್ಲಮ್ಮ ಅಂತ ಹೇಳ್ತಾರೆ. ಅತ್ತೆ ಶಾಪಿಂಗಿಗೆ ಹೋಗ್ಬೇಕಾಯ್ತು ಅಗಸ್ತ್ಯನ ಕರ್ಕೊಂಡಂತ ಬೃಂದ ಹೇಳ್ತಾಳೆ. ಆವಾಗ ನನಗೂ ಗೊತ್ತಿಲ್ಲ ತಡಿಯಮ್ಮ ಎಷ್ಟೊತ್ತಿಗೆ ಬರ್ತಾನೆ ಅಂತಂದು ಅಗಸ್ತ್ಯರಮ್ಮ ಹೇಳ್ತಾಳೆ. ನೀನು ನಿಮ್ಮ ಅಣ್ಣನ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಇಲ್ಲ, ಅವ್ನು ನೋಡಿ ವೇಟ್ ಮಾಡ್ತೇನೆ ಅತ್ತೆ, ಅವ್ರು ಎಲ್ಲಿ ತನಕ ಬರ್ತಾರಂದು. ಬೃಂದ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಆವಾಗ ಅಗಸ್ತ್ಯರಮ್ಮ ಕಾಲ್ ಮಾಡ್ತಾಳೆ. ಅತ್ತೆದು ಬರ್ತಾ ಬರ್ತಾ ಜಾಸ್ತಿ ಆಯಿತು, ನಾನೇ ಪೇಸ್ ಮಾಡಬೇಕಿದ್ನಂತಂದು ಕಾಲ್ ಮಾಡ್ತಾಳೆ. ಆದರೆ ಕಾಲ್ ಹತ್ತೋದೇ ಇಲ್ಲ. ಆವಾಗೆ ಅಗಸ್ತ್ಯ ಕಾವೇರಿ ಬೈಕ್ ಹತ್ಕೊಂಡು ಬರ್ತಾರೆ. ಅಗಸ್ತ್ಯ ಅವ್ರಿಗೆ ಎಳ್ನೀರು ಕುಡಿಯೋಣ ಕುಡಿಯೋಣವಾ ಅಂತ ಹೇಳ್ತಾರೆ. ಹಾಂ ಸರಿ ಸರ್ ಕುಡಿಯೋಣ ಅಂತಂದು ಕಾವೇರಿ ಹೇಳ್ತಾರೆ. ಹೋಗ್ತಾ ಅವಾಗೆ ಕಾವೇರಿ ಹೇಳ್ತಾರೆ, ಈ ಬೇಸಿಗೆಗಾಲದಲ್ಲಿ ಎಳ್ನೀರು ಕುಡಿಬೇಕು ಸರ್, ಅದರ ಗಂಜನ್ ಗಂಜಿಲಂತೂ ನನಗಂತೂ ಸಿಕ್ಕಾಪಟ್ಟೆ ಸರ್ ಅಂತಾರೆ. ಅಗಸ್ತ್ಯ ಹೋಗ್ತಾನೆ. ಅಣ್ಣ ಎರಡು ಗಂಜಿ ಗಂಜಿಲಿದ್ದಿದ್ದು ಕಾಯಿ ಕೊಡು, ಎಳ್ನೀರು ಕೊಡೋಣ ಅಂತಾರೆ. ತಗೊಂಬಂದು ಇಬ್ಬರು ಒಂದೊಂದು ಕುಡಿತಾರೆ. ಕುಡಿತಾ ಇರ್ತಾರೆ. ಅಗಸ್ತ್ಯನಿಗೆ ಕುಡಿಯೋಕ್ಕೇ ಬರೋದಿಲ್ಲ, ಆದರೆ ಅಗಸ್ತ್ಯಂದೆಲ್ಲ ಚೆಲ್ಲೋಗ್ತದೆ. ಆಮೇಲೆ ಕಾವೇರಿ ಹೀಗೆ ಬಾಯಿ ಕಚ್ಚಿ ಕುಡಿಬೇಕು ಸರ್ ಅಂತ ತೋರಿಸ್ತಾಳೆ. ಆಮೇಲೆ ಕುಡಿತಾರೆ. ಗ ಮತ್ತೆ ಗಂಜಿಲು ತಿನ್ನ ಗಂಜಿಲನ್ನು ಕಡಿಸ್ಕೊಂಬರ್ತಾನೆ. ತಿಂತಾ ಇರ್ತಾರೆ ಇಬ್ಬರು. ತಿಂದು ತಿಂದ ತಕ್ಷಣವೇ ಮಾತಾಡ್ಕೊಂತ ತಿಂತಾರೆ. ತಿಂದು ಮತ್ತೊಂದು ಎಳನೀರನ್ನು, ಅಣ್ಣ ಇನ್ನೊಂದು ಎಳ್ನೀರು ಅಂತಂದು ಒಂದು ಎಳ್ನೀರು ತಗೊಂಬರ್ ಕಡಿಸ್ಕೊಂಬರ್ತಾನೆ. ಕಡಿಸ್ಕೊಂಬಂದು ಇಬ್ಬರು ಒಬ್ಬರೊಬ್ಬರು ಒಂದೇ ಇದನ್ನು ಕಡ್ಡಿ ಇಟ್ಕೊಂಡು ಸೀಪ್ತಾರೆ.
ಸಿಪಿ ಸಿಪಿ ಹೊಟ್ಟೆ ತುಂಬ್ತು ಸರ್ ನನಗೆ, ಕುಡಿತಾರೆ, ಕುಡಿದ ತಕ್ಷಣ ನನಗೆ ಹೊಟ್ಟೆ ತುಂಬ್ತು ಸರ್ ಅಂತ ಹೇಳ್ತಾಳೆ ಕಾವೇರಿ.
ಅವಾಗ ಅಗಸ್ತ್ಯ ಸೂಪರ್ ಅಂತ ಹೇಳ್ತಾನೆ. ಹೋಗಿ ಸರ್, ಹೋಗೋಣ ಬನ್ನಿ ಸರ್, ಲೇಟ್ ಆಯಿತು ಅಂತ ಕಾವೇರಿ ಹೇಳ್ತಾಳೆ. ಸರಿ ಹಾಗಿದ್ರೆ ದುಡ್ಡು ಕೊಟ್ಟು ಬರ್ತೇನೆ ಅಂತ ಹೋಗ್ತಾಳೆ. ಹೋಗಿ ದುಡ್ಡು ಕೊಟ್ಟು ಬರ್ತಾನೆ. ಬಂದಿಂದ ಕಾವೇರಿಗೆ ಕಣ್ಣಿಗೆ ಬಟ್ಟೆ ಕಟ್ಟುತ್ತಾಳೆ. ಮತ್ತೆ ಸರ್ಪ್ರೈಸ್ ಅಂತ ಹೇಳ್ತಾಳೆ ಕಾವೇರಿ. ಹೇಳಿದ ತಕ್ಷಣ ಬಟ್ಟೆ ಕಟ್ಕೊಂಡು ಬಟ್ಟೆ ಕಟ್ತಾನೆ. ಬಟ್ಟೆ ಕಟ್ಟಿ ಸರಿ ಸ್ವಲ್ಪ ಅಂತ ಸರಿತಾಳೆ. ಆಮೇಲೆ ಬೈಕಲ್ಲಿ ಕುತ್ಕೊಂಡು ಅಗಸ್ತ್ಯನ ಕಾವೇರಿ ಹೊರಡ್ತಾರೆ. ಕಾವೇರಿಗೆ ಬಟ್ಟೆ ಕಟ್ಕೊಂಡು ಬುಲೆಟ್ ಬೈಕ್ ಮೇಲೆ ಹತ್ತಿಸ್ಕೊಂಡು ಬರ್ತಾನೆ. ಆವಾಗ ಬಂದು ದೇವಸ್ಥಾನ ಎದುರುಗಡೆನೇ ಬಂದು ನಿಲ್ತಾನೆ. ಆವಾಗ ಕ ಎಲ್ಲಿ ಕರ್ಕೊಂಬಂದ್ರಿ ಸರ್ ಅಂತ ಕೇಳ್ತಾನೆ. ಆವಾಗ ಬ ಅಗಸ್ತ್ಯನು ಬಟ್ಟೆಯನ್ನು ಬಿಚ್ಚುತ್ತಾನೆ. ಆವಾಗ ಅಗಸ್ತ್ಯನು ಆಕಿನ ಪೇಶ್ ಪೇಶ್ ನೋಡ್ತಾರೆ. ಆವಾಗ ದೇವಸ್ಥಾನಕ್ಕೆ ಗಣೇಶ ಗಣಪತಿ ಅವಳಿಗೆ ನೆನಪು ಬರ್ತದೆ ಹೇಳಿದ್ದು. ಆವಾಗ ನೋಡ್ತಾಳೆ, ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಬಂದಿರ್ತಾನೆ. ಫುಲ್ಲು ಖುಷಿ ಆಗಿಬಿಡ್ತೈತೆ ಆಕೆಗೆ. ಖುಷಿ ಆದ ತಕ್ಷಣ ಮುತ್ತನ್ನು ಕೊಡ್ತಾಳೆ. ಮುತ್ತು ಕೊಟ್ಟ ತಕ್ಷಣ ಅಗಸ್ತ್ಯ ಅಗಸ್ತ್ಯಗೆ ಮುತ್ತು ಕೊಡ್ತಾಳೆ. ಏನು ದೇವಸ್ಥಾನದ ಎದುರುಗಡೆ ಕೊಡ್ತೀರಲ್ಲ ಅಂತ ಹೇಳ್ತಾನೆ. ಆವಾಗ ಸರಿ ನಾ ಹೋಗ್ತೆ ಬಿಡು ಅಂತಂದು ಹೇಳ್ತಾಳೆ ಆಕೆ. ಹೋದ ತಕ್ಷಣ ಹಿಡ್ಕೊಳಕ್ಕೆ ಹೋಗ್ತಾಳೆ. ಆವಾಗ ಅಗಸ್ತ್ಯ ಅವಳ ಕೈ ಮೇಲೆ ಬಿದ್ದುಬಿಡ್ತಾನೆ. ಅವಾಗ ಇಬ್ಬರು ಪೇಸು ಪೇಸು ನೋಡ್ಕೊಂತೆ ಇರ್ತಾರೆ. ಮೆ ದೇವಸ್ಥಾನಕ್ಕೆ ಹತ್ತಕ್ಕೆ ಮೆಟ್ಲ ಹತ್ರ ಬರ್ತಾರೆ.
ಅರೆ, ಯಾಕೆ ಇವರು ಎಲ್ಲರೂ ಎತ್ಕೊಂಡು ಹೋಗ್ತಾ ಇದ್ದಾರೆ, ಏನು ಕಾಲು ನೋವಾ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಆಗ ಕಾವೇರಿಯವರು, ಏನು ಸರ್ ಎಲ್ಲರಿಗೂ ಒಂದೇ ಸರಿ ಕಾಲು ನೋವು ಬರುತ್ತಾ ಅಂತ ಕೇಳ್ತಾರೆ ಹೇಳ್ತಾರೆ ಕಾವೇರಿಯವರು. ಆಮೇಲೆ ಇರಿ ಕೇಳೋಣ ಅಂತ ಅಗಸ್ತ್ಯ ಅವರು ಕೇಳ್ತಾರೆ, ಯಾಕೆ ಈ ಥರ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದಾಗ, ಈ ಥರ ಎತ್ಕೊಂಡು ಹೋಗಿ ಮೇಲ್ಗಡೆ ದೇವಿ ಮುಂದೆ ಕುಳಿಸಿದ್ರೆ ಅವರು ಗಂಡ ಹೆಂಡತಿ ಸಂಬಂಧ ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ ಅವರು.
ಹತ್ತಕ್ಕೆ ಬರ್ತಾ ಬರ್ತಾ ಇರ್ತಾರೆ ಅಗಸ್ತ್ಯನ ಕಾವೇರಿ. ಆವಾಗ ಅಗಸ್ತ್ಯ ಕಾವೇರಿಗೆ ಹುಯ್ ಅಂತ ಎಬ್ಬಿಸ್ತಾನೆ. ಕಾವೇರಿ ಮೇಲೆ ಹತ್ತಿ ಟಣಕ್ ಅಂತ ನಿಂತ್ಬಿಡ್ತಾಳೆ ಬೆಂಚ್ ಮೇಲೆ. ಅವಾಗೆ ಹೇಳ್ತಾನೆ ಅಗಸ್ತ್ಯ, ಬರ್ರಿ ನಾವು ಹತ್ತಿಸ್ ನಾನು ಮೆಟ್ಲ ನಿಮ್ಮನ್ನ ಹತ್ತ ಹೆಂಡ್ತಿ ಬಾ ನಾನು ನಿನ್ನ ಹತ್ತಿಸ್ಕೊಂಡು ಮೆಟ್ಲು ಹತ್ತೇನೆ ಅಂತ ಅಗಸ್ತ್ಯ ಹೇಳ್ತಾನೆ. ಸರ್, ನನ್ನ ನೀವು ಶಾಲೆಯಲ್ಲೇ ಮೆಟ್ಲು ಹತ್ತೋದಿಲ್ಲ, ಈಗ ನನ್ನ ಇಷ್ಟು ಮೆಟ್ಲು ಹತ್ತಿಸ್ಕೊಂತೀರಾ ಅಂತ ಹೇಳ್ತಾನೆ. ಆವಾಗ ಅಗಸ್ತ್ಯ ಕಾವೇರಿಯನ್ನು ಎತ್ಕೊಂತಾರೆ. ಎತ್ಕೊಂಡು ಮೆಟ್ಲು ಹತ್ಕೊಂಡು ಮೆಟ್ಲು ಮೆಟ್ಲು ಹತ್ತಾ ಅಲ್ಲೊಂದು ಸಾಂಗ್ ಬರ್ತೈತೆ. ಸಾಂಗ್ ಮುಖಾಂತರ ಮೇಲೆ ಹೋಗ್ತಾರೆ.
ಅಲ್ಲಿ ಹೀಗೆ ಮತ್ತೊಬ್ಬರು ಹೋಗ್ತಾ ಇರ್ತಾರೆ. ಅಲ್ಲಿ ಇಳಿಸ್ಬಿಡ್ತಾರೆ ಅವರು. ಅಯ್ಯಪ್ಪ ಆಗಲ್ಲ ಕಣೆ, ಸುಸ್ತು ಕಣೆ ಅಂತ ಹೇಳ್ತಾರೆ. ಅವ್ರ ಹೆಂಡತಿ ನೋಡ್ರಿ ಅವ್ರನ್ನ ಹೇಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ನನ್ನ ಕಡೆ ಆಗಲ್ಲಪ್ಪ, ನನಗೆ ಸುಸ್ತಾಗಿದೆ ಅಂತ ಹೇಳ್ತಾರೆ ಅವರು. ಇವರು ಅಗಸ್ತ್ಯ ಕಾವೇರಿನ ಎತ್ಕೊಂಡು ಹೋಗ್ತಾ ಇರ್ತಾರೆ ಮೇಲ್ಗಡೆ.
ಅಗಸ್ತ್ಯ ಅವರು ಕಾವೇರಿನ ಎತ್ಕೊಂಡು ಮೆಟ್ಲು ಏಳಿಸ್ತಾನೆ ಎತ್ಕೊಂಡು ಎತ್ಕೊಂಡು ಬರ್ತಾರೆ. ಒಬ್ಬರು ಆಂಟಿ, ಒಬ್ಬರಮ್ಮ ನಿಮ್ಮ ಸ ನೀ ಹೆಣ್ ಸೂಪರ್ ಜೋಡಿ ಅಂತ ಹೇಳ್ತಾರೆ. ಹೇಳಿ ನಿಮ್ಮ ಸಂಬಂಧ ಹೀಗೆ ಗಟ್ಟಿ ಇರಲಿ ಅಂತ ಹೇಳಿ ದೃಷ್ಟಿಯನ್ನು ತೆಗೆದು ಹೋಗ್ತಾರೆ. ಆವಾಗ ಮೇ ದೇವ್ರ ಹತ್ರ ಕಾವೇರಿಯನ್ನು ಅಗಸ್ತ್ಯ ಎತ್ಕೊಂಬಂದು ಬಿಡ್ತಾರೆ. ಅವಾಗ ದೇವ್ರ ಹತ್ರ ಬೇಡ್ಕೊಂಡು ಸಣ್ಣ ಮಾಡ್ಕೊಂಡು ಅಗಸ್ತ್ಯ ಕಾವೇರಿ ಖುಷಿಯಿಂದ ಹೋಗ್ತಾ, ಸರ್ ನಾ ಇಷ್ಟೇ ಮೆಟ್ಲು ನೀವು ಹತ್ತಿ ಕರ್ಕೊಂಬರ್ತೀರಾ ಅಂತ ಅಂದ್ಕೊಂಡಿದ್ದಿಲ್ಲ ಸರ್ ನಾನು ಅಂತ, ಹೆಂಡ್ತಿ ನೀ ನನ್ನ ಹೆಂಡ್ತಿ ಅಂತ ಅಗಸ್ತ್ಯ ಹೇಳ್ತಾನೆ. ಇಂದಿಗೆ ಇವತ್ತಿನ ಸಂಚಿಕೆ ಮುಗಿಯಿತು.